ಹ್ಞೂ ಅಮ್ಮ ನಮಸ್ತೆ.
ನಮಸ್ಕಾರ ಸರ್.
ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ತಾವು ಬಂದೋಗಿ ಎಷ್ಟು ದಿನ ಆಯ್ತಮ್ಮ?
ಹ್ಞೂ ಸರ್. ಒಂದು ತಿಂಗಳ ಮೇಲೆ ಆಯ್ತು ಸರ್.
ಒಂದು ತಿಂಗಳ ಮೇಲೆ ಆಯಿತು. ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಹ್ಞೂ ಸರ್.
ಏನು ತೊಂದರೆ ಬಂದಿದ್ರಮ್ಮ?
ಅದು ಅಸ್ತಮಾ ಸರ್ ನನಗೆ.
ಅಸ್ತಮಾ ಎಷ್ಟು ವರ್ಷಗಳಿಂದ ಇತ್ತು?
8 ವರ್ಷದಿಂದ ಇತ್ತು ಸರ್.
ಕಫ ಕಟ್ಕೊಳ್ತಿತ್ತ?
ಹ್ಞೂ ಸರ್.
ಗ್ಯಾಸ್ಟ್ರಿಕ್ ಆಗದ?
ಹೌದು ಸರ್.
ಎದೆ ನೋವು ಬರೋದು?
ಹ್ಞೂ ಸರ್.
ಆಮೇಲೆ ಬ್ಲಡ್ ಕಡಿಮೆ ಆಗಿತ್ತು?
ಬ್ಲಡ್ ಇಲ್ಲ ಇಲ್ಲ ಸರ್, ಊಟನೂ ಮಾಡ್ತಿರಲಿಲ್ಲ.
ಊಟನೂ ಮಾಡ್ತಿರ್ಲಿಲ್ಲ.
ಹ್ಞೂ ಸರ್.
ಆಮೇಲೆ ಹೊಟ್ಟೆನಲ್ಲಿ ಗಂಟಿದ್ವು ಅಂತ ಹೇಳಿದರು, ಸ್ಕ್ಯಾನಿಂಗ್ ಮಾಡಿ ಹೇಳಿದರು.
ಗಂಟು, ಹ್ಞೂ ಸರ್. ಹೌದು ಸರ್.
ಈಗ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಅಸ್ತಮಾ ಕ್ಲಿಯರಾ?
ಹಾಂ. ಕ್ಲಿಯರ್ ಆಗ್ತಾಯಿದೆ ಸರ್.
ಈಗ ಏನು ಉಸಿರು ಕಟ್ಟೋದು, ಎದೆಲ್ಲಿ ಕಫ ಕಟ್ಕೊಳ್ಳೋದು ಏನೂ ಇಲ್ಲ.
ಇಲ್ಲ ಸರ್. ಇಲ್ಲ ಸರ್. ಹ್ಞೂ ಸರ್.
ಆಮೇಲೆ ಗಂಟು ಹೆಂಗಿದೆ ಈಗ ಸ್ಕ್ಯಾನ್ ಮಾಡಿ ನೋಡಿದ್ರಾ?
ಸ್ಕ್ಯಾನ್ ಒಳಗೆ ಅದು ಗಂಟು ಕರಗೈತೆ ಅಂತ ಹೇಳಿದಾರೆ ಸರ್.
ಗಂಟು ಕರಗಿದೆ ಅಂತ ಹೇಳಿದ್ರಾ?
ಹ್ಞೂ ಸರ್. ಹ್ಞೂ, ಡಾಕ್ಟ್ರ್ ಹೇಳಿದಾರೆ ಸರ್.
ಡಾಕ್ಟ್ರೇ ಹೇಳಿದ್ರಾ? ಓಕೆ ಅಮ್ಮ. ಆಮೇಲೆ ಗ್ಯಾಸ್ಟ್ರಿಕ್ ಹೆಂಗಿದೆ?
ಗ್ಯಾಸ್ಟ್ರಿಕ್ ಸ್ವಲ್ಪ ಕಡಿಮೆ ಆಗಿದೆ ಸರ್ ನನಗೆ.
ಊಟ ಸೇರ್ತಾ ಇದೆಯಾ?
ಊಟ ಉಣ್ತೇನೆ ರೀ. ಮೊದ್ಲು ಹಣ್ಣು ಅದು ತೊಗೊತಿದ್ದಿಲ್ಲ ಸರ.
ಮುಂಚೆ ಹಣ್ಣು ತಿಂತಾನೇ ಇರಲಿಲ್ಲ.
ಇಲ್ಲ ಸರ್, ಕಫ ಆಗೋದಕ್ಕೆ ಯಾವ ಹಣ್ಣು ತೊಗೋತಿದ್ದಿಲ್ಲ, ತಂಪು ಕಫ ಆಕತಿ ಅಂತ.
ಹಾಂ ಹಾಂ
ಈಗ ಈ ಔಷಧಿ ತೊಗೊಳತಿಂದ ಮಜ್ಜಿಗೆ, ಹಣ್ಣು ಎಲ್ಲ ತೊಗೊತೇನೆ ಸರ್.
ಹಾಂ. ಮಜ್ಜಿಗೆ, ಮೊಸರು, ಹಣ್ಣು ಎಲ್ಲ ತಿಂತಾದೀರಿ, ಏನು ತೊಂದರೆ ಆಗಿಲ್ಲ.
ಎಲ್ಲ ತೊಗೊತೇನೆ ರೀ, ಏನು ಅನ್ಸಲ್ಲ. ಇಲ್ಲ ಸರ್.
ನಿಜ ಹೇಳ್ತಿದ್ದೀರಲ್ಲ?
ಹಾಂ ಸರ.
ಹಾಂ, ಅನುಕೂಲ ಆಗಿದೆಯಲ್ಲ?
ಆರಾಮಾಗಿದೆ ಸರ್. ಹೌದು ಸರ್.
ಒಳ್ಳೆಯದಾಗಲಮ್ಮ. Thank you.